Islam religion. Islam originated in Arabia. Arabia is in peninsula of West Asia. So Islam ಧರ್ಮ ಅರೇಬಿಯಾದಲ್ಲಿ ಹುಟ್ಟು ಹಾಕಲ್ಪಟ್ಟಿತು. ಈ ಪಶ್ಚಿಮ ಏಷ್ಯಾದ ಒಂದು ಭಾಗವೇ ಈ Arabia. It is basically a desert which is not suitable for agriculture. Thus, the Arabs migrated to fertile land and settled in places where water was available. Such places are Mecca and Medina. Islam ಧರ್ಮ ಅರೇಬಿಯಾದಲ್ಲಿ ಹುಟ್ಟುತ್ತೆ. ಈ ಅರೇಬಿಯಾ ಅನ್ನೋದು ವೆಸ್ಟ್ ಏಷ್ಯಾದ ಒಂದು ಪರ್ಯಾಯ ದ್ವೀಪ. ಇಲ್ಲಿ ಇದು ಬ ಈ ಅರೇಬಿಯಾ ಅನ್ನುವಂಥದ್ದು ಆ್ಯಕ್ಚುಲಿ ಒಂದು ಮರುಭೂಮಿಯಾಗಿರುತ್ತೆ. ಈ ಮರುಭೂಮಿಯಲ್ಲಿ ಜೀವನ ಮಾಡಲಿಕ್ಕೆ ಕಷ್ಟ ಆಗುತ್ತೆ, ಯಾಕಂದರೆ ಅಲ್ಲಿ ಮಳೆ ಬೆಳೆ ಇರೋದಿಲ್ಲ. ಆದ್ದರಿಂದ ಅವರು ನಿಧಾನವಾಗಿ ಅಲ್ಲಿಂದ ವಲಸೆ ಬಂದ್ಬಿಟ್ಟು ಮೆಕ್ಕಾ ಮದೀನಾದಲ್ಲಿ ಸೆಟ್ಲ್ ಆಗ್ತಾರೆ. Prophet Muhammad Paigambar is the founder of Islam religion. ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವ ಅನ್ನುವರು ಇಸ್ಲಾಂ ಧರ್ಮದ ಸ್ಥಾಪಕರು. He was born at Mecca in fifteen seventy. ಇವರು ಐನೂರ ಎಪ್ಪತ್ತರಲ್ಲಿ ಮೆಕ್ಕಾದಲ್ಲಿ ಹುಟ್ಟಿದರು. Abdullah and Amina were his parents. ಈ ಮಹಮ್ಮದ್ ಪೈಗಂಬರರ ತಂದೆ ತಾಯಿಗಳು ಅಬ್ದುಲ್ಲಾ ಮತ್ತು ಅಮೀನಾ ಅನ್ನುವಂಥವರು. His father died a few months before Muhammad's birth. ಮೊಹಮ್ಮದರು ಹುಟ್ಟುವುದಕ್ಕೆ ಮುಂಚೆಯೇ ತಮ್ಮ ತಂದೆಯನ್ನು ಕಳ್ಕೊಳ್ತಾರೆ. He lost his mother when he was six years old. ಆರು ಅವರಿಗೆ ಆರು ವಯಸ್ಸಿರುವಂಥ ಸಮಯದಲ್ಲಿ ತಾಯಿ ಕೂಡ ತೀರೋಗ್ತಾರೆ. Of thereafter he grew up under the care of his uncle who was basically a trader. ಇದಾದ ನಂತರ ಈ ಮೊಹಮ್ಮದ್ ಪೈಗಂಬರನ್ನು ಅವರ ಮಾವ ನೋಡ್ಕೊತಾರೆ. ಈ ಮಾವ ಒಬ್ಬ ವ್ಯಾಪಾರಿ. He had to travel long distance for his trade. Muhammad used to accompany him during this travels. ಈ ಮೊಹಮ್ಮದರ ಅಂಕಲ್ ಏನಿದ್ದಾರೆ ಅವರು, ಮೊಹಮ್ಮದ್ರೆ ಅವರು ನಾನು ಹೇಳಿದೆ ನಿಮಗೆ ವ್ಯಾಪಾರಿಯಾಗಿದ್ದರು ಅಂತ. ಅವರು ದೂರ ದೂರ ದೇಶಗಳಿಗೆ ವ್ಯಾಪಾರಕ್ಕೆ ಹೋಗಬೇಕಾಗತ್ತೆ. ಹಾಗೆ ವ್ಯಾಪಾರಕ್ಕೆ ಹೋಗಬೇಕಾದ್ರೆ ಈ ಮೊಹಮ್ಮದರು ಕೂಡ ಅವ್ರ ಜೊತೆಗೆ ಹೋಗ್ತಾ ಇದ್ರಂತೆ. After some time Muhammad was employed to serve serve in a rich widow's house. Later he married that widow. They had two sons and four daughters. ಅದಾದ ವರ್ಷಗಳ ನಂತರ ಈ ಮೊಹಮ್ಮದ್ ಶ್ರೀಮಂತ ವಿಧವೆಯ ಬಳಿ ಕೆಲಸಕ್ಕೆ ಸೇರ್ಕೊತಾರೆ. ಆ ಮಹಿಳೆಯನ್ನ ಆಮೇಲೆ ಅವರು ಮದುವೆ ಆಗ್ತಾರೆ. ಆ ಮದುವೆ ಆದ ನಂತರ ಅವರಿಗೆ ಎರಡು ಜನ ಗಂಡು ಮಕ್ಕಳು ಹಾಗೂ ನಾಲ್ಕು ಜನ ಹೆಣ್ಮಕ್ಳು ಹುಟ್ಟುತ್ತಾರೆ. Muhammad had the habit of introspecting and meditating all alone. He used to meditate in a cave of Mount Hira in Mecca. ಈ ಮಹಮ್ಮದರಿಗೆ ಒಂದು ಅಭ್ಯಾಸ ಇರುತ್ತೆ, ಒಬ್ಬರೇ ಕೂತ್ಕೊಂಡು ತಪಸ್ ಮಾಡೋದು ಅಥವಾ ಧ್ಯಾನ ಮಾಡೋದು. ಹೀಗೆ ಅವರು ಒಂದ್ಸತಿ ಹಿರಾ ಅನ್ನುವಂತಹ ಒಂದು ಬೆಟ್ಟದ ಮೇಲೆ ಇರುವಂತಹ ಗುಹೆಯಲ್ಲಿ ತಪಸ್ಸಿಗೆ ಕುಳಿತುಕೊಂತಾರೆ.
While he was meditating, he heard the voice of an angel. The angel said, Muhammad was the prophet of Allah. So ಇವರು ಹೀಗೆ ಮಾ ತಪಸ್ಸಿಗೆ ಕುಳಿತಂಥ ಒಂದು ಸಂದರ್ಭದಲ್ಲಿ ದೇವದೂತರವರಿಗೆ ಧ್ಯಾನದಲ್ಲಿ ಕೂತಂಥ ಒಂದು ಸಂದರ್ಭದಲ್ಲಿ ದೇವದೂತರು ಇವರಿಗೆ ಪ್ರತ್ಯಕ್ಷ ಆಗ್ತಾರೆ. ಅವರು ಒಂದು ವಾಯ್ಸ್ ಕೇಳ್ತಾರೆ, ದೇವದೂತರ ವಾಣಿಯನ್ನು ಕೇಳ್ತಾರೆ. ಅದರ ಪ್ರಕಾರ ನೀನು ಅಲ್ಲಾನ ಪ್ರವಾದಿ ಅಂತ ಅವರು ಆ ದೇವದೂತರ ಹೇಳಿದ್ದನ್ನು ಇವರು ಕೇಳ್ತಾರೆ. Muhammad later Muhammad convinced his family members, relatives and friends that he was truly a prophet. ಅದಾದ್ಮೇಲೆ ಇದಾದ ನಂತರ ಇವರು ಅಲ್ಲಾಹುನ ಪ್ರವಾದಿ ಅನ್ನೋದನ್ನು ತಮ್ಮ ಕುಟುಂಬದ ಕುಟುಂಬ ವರ್ಗದವರಿಗೆ ಹಾಗೂ ಸ್ನೇಹಿತರಿಗೆ ಮನಗಾಣಿಸ್ಕೊಡ್ತಾರೆ. ಅಂದರೆ ಅದನ್ನು ತಿಳ್ ತಿಳಿಸಿ ಹೇಳ್ತಾರೆ. However, he never referred himself as God, but prophet of Allah, and expressed the divine truth that he heard. These preachings were compiled in his by his followers. This is a holy holy book of Islam, Quran. So ಇದಾದ ನಂತರ ಇವ್ರೇನು ಮಾಡ್ತಾರೆ, ತಮ್ಮನ್ನು ತಾವು ದೇವರ, ಇವರು ಯಾವತ್ತೂ ತಮ್ಮನ್ನು ತಾವು ದೇವರು ಅಂತ ಕರೀತಿರ್ಲಿಲ್ಲ. ಆದರೆ ಇವ್ರೇನು ಹೇಳ್ತಾ ಇದ್ರು, ತಮಗೆ ದೇವರ ಅಲ್ಲಾಹುನ ತಾವು ಅಲ್ಲಾಹುನ ಪ್ರವಾದಿ ಅಂತ ಅವರು ಅವರನ್ನೇ ಕರೀತಾ ಇದ್ರು. ಅದಲ್ಲದೆ ಇವರು ಏನೆಲ್ಲ ದೇವರಿಂದ ಕಲೀತಾರೆ ಅದನ್ನೆಲ್ಲ ಒಂದು ಪುಸ್ತಕದಲ್ಲಿ ಬರೆದಿರ್ತಾರೆ. ಆ ಪುಸ್ತಕನೇ ಇಸ್ಲಾಮರ ಪವಿತ್ರ ಗ್ರಂಥ ಕುರಾನ್. The Orthodox community of Mecca began to oppose the Prophet. To, due to this, Muhammad Paigambar could not preach in Mecca anymore. ಅಲ್ಲಿ ಸಂಪ್ರದಾಯವಾದಿಗಳು, ಮೆಕ್ಕಾದಲ್ಲಿದ್ದಂತಹ ಸಂಪ್ರದಾಯವಾದಿಗಳು ಈ ಮೊಹಮ್ಮದ್ ಪೈಗಂಬರ್ನ ವಿರೋಧಿಸಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆದ್ದರಿಂದ ಮೊಹಮ್ಮದ್ ಪೈಗಂಬರಿಗೆ ಮೆಕ್ಕಾದಲ್ಲಿ ಇರ್ಲಿಕ್ಕೆ ಆಗಲ್ಲ. In the year sixteen twenty two, he travelled from Mecca to Medina. This journey became popular in history as Hijra. ಇದಾದ ಟೈಮ್ ಇದಾದ ನಂತರ ಇವರು ಆರುನೂರ ಇಪ್ಪತ್ತೆರಡರಲ್ಲಿ ಮೆಕ್ಕಾದಿಂದ ಮದೀನಕ್ಕೆ ಪಲಾಯನ ಮಾಡ್ತಾರೆ. ಈ ಪಲಾಯನವನ್ನು ಹಿಜಿರಾ ಅಂತ ಹಿಸ್ಟ್ರಿನಲ್ಲಿ ಅಥವಾ ಇತಿಹಾಸದಲ್ಲಿ ಹೇಳ್ತಾರೆ. He settled down for some times in Medina. He brought many small tribes of Arabia together. As a result, his strength his strength doubled. He moved to Mecca again with his followers. After some years, he breathed his last there in sixteen thirty two. So ಇದಾದ ಈ ಹೀಗೆ ಅವರು ಪಲಾಯನ ಮಾಡುವ ಸಮಯದಲ್ಲಿ ಅರಬಿಯಾದ ಕೆಲವೊಂದು ಬುಡಕಟ್ಟು ಜನಾಂಗಗಳನ್ನು ತಮ್ಮೊಂದಿಗೆ ಕರ್ಕೊಂಬಂದಿರ್ತಾರೆ. ಹಾಗೆ ಬಂದಿದ್ದರಿಂದ ಅವರ ಶಕ್ತಿ ಹೆಚ್ಚಾಗುತ್ತೆ. ಆದರೆ ಆ ಸ್ವಲ್ಪ ವರ್ಷಗಳ ನಂತರ ಅವರು ಮತ್ತೆ ಮಕೆ ಈ ಫಾಲೋವರ್ಸ್ ಜೊತೆಗೆ ಮತ್ತೆ ಮೆಕ್ಕನ ಮೆಕ್ಕಕ್ಕೆ ಹೋಗ್ತಾರೆ. ಆದರೆ ಆರುನೂರ ಮೂವತ್ತೆರಡರಲ್ಲಿ ಇವರು ತೀರ್ ಹೋಗ್ತಾರೆ. Teachings of Islam. Islam means submission of oneself before the God, and Muslim means the follower of God. The teachings of Islam are given below.
ಇಸ್ಲಾಂ ಅಂದರೆ ದೇವರನ್ನು ದೇವರಿಗೆ ತಮ್ಮನ್ನೇ ತಾವು ಅರ್ಪಿಸಿಕೊಡುವುದು ಹಾಗೂ ಮುಸ್ಲಿಂ ಅಂದರೆ ದೇವರ ಅನುಯಾಯಿ ಅಂತ ಅರ್ಥ. ನಾವಿವಾಗ ಇದರಲ್ಲಿ ಇಸ್ಲಾಂನ ಪ್ರಮುಖ ತತ್ವಗಳನ್ನು ನೋಡೋಣ. God is one. Simple prayer is enough to win the heart of God. ದೇವರು ಒಬ್ಬರೇ. ದೇವ ಪ್ರಾರ್ಥನೆಯಿಂದ ದೇವರ ಹೃದಯವನ್ನು ನಾವು ಗೆಲ್ಲಬಹುದು. One should lead an honest and principled life and should keep away from all bad habits. ಒಬ್ಬ ವ್ಯಕ್ತಿ ಒಬ್ಬ ವ್ಯಕ್ತಿಯು ಪ್ರಾಮಾಣಿಕ ಹಾಗೂ ನಿಷ್ಠಾವಂತ ಜೀವನವನ್ನು ನಡೆಸಬೇಕು. ಅದೇ ರೀತಿ ಎಲ್ಲ ರೀತಿಯ ತಪ್ಪುಗಳಿಂದ ದೂರ ಇರಬೇಕು. One should have respect for women and compassion for the poor and weak. ಒಬ್ಬ ವ್ಯಕ್ತಿಗೆ ಮಹಿಳೆಯರ ಬಗ್ಗೆ ಗೌರವ, ಅದೇ ರೀತಿಯಲ್ಲಿ ಕಷ್ಟದಲ್ಲಿರುವಂತಹ ವ್ಯಕ್ತಿಯ ಬಗ್ಗೆ ಕನಿಕರ ಇರಬೇಕು. ರಿಚುವಲ್ಸ್ ಆಫ್ ಇಸ್ಲಾಂ. ಇಸ್ಲಾಂನ ಆಚರಣೆಗಳು. Islam follows five important rituals. Kalima, believe only in Allah. Muhammad is his prophet. Kalima ಅಂದರೆ ದೇವರಲ್ಲಿ ನಂಬಿಕೆ. ಇಲ್ಲಿ ಮೊಹಮ್ಮದರು ಆ ದೇವರ ಪ್ರವಾದಿ ಅನ್ನುವಂಥ ನಂಬಿಕೆ. Namaz, prayer for Allah for five times a day. ದಿನದ ಐದು ಬಾರಿ ನಮಾಜ್ ಅಥವಾ ಪ್ರಾರ್ಥನೆ ಮಾಡಬೇಕು. Roza, fasting in the month of Ramzan. Ramzan ತಿಂಗಳಲ್ಲಿ ಉಪವಾಸ ಮಾಡಬೇಕು. Zakat, definite sum of income should be donated to the poor. Zakat ಅಂದರೆ ದಾನ ಧರ್ಮ ಮಾಡೋದು. Hajj, pilgrimage to Mecca once in life time. ಮೆಕ್ಕಕ್ಕೆ ಜೀವನದಲ್ಲಿ ಒಮ್ಮೆ ಆದರೂ ಹೋಗಬೇಕು. The suc the successors of Muhammad Paigambar are called Khalifas. Muhammad ಪೈಗಂಬರ ಅನುಯಾಯಿಗಳನ್ನ ಹತ್ರ ಅಥವಾ ಉತ್ತರಾಧಿಕಾರಿಯನ್ನ ಖಲೀಫರು ಅಂತ ಕರೀತಾ ಇದ್ರು. They became the religious and the political leaders of Islam after Muhammad Paigambar. Muhammad ಪೈಗಂಬರನ ನಂತರ ಖಲೀಫಾ ಅನ್ನೋರು, ಖಲೀಫ್ಸ್ ಏನಿದ್ದಾರೆ ಅವರು ತ ಧಾರ್ಮಿಕ ಉತ್ತರಾಧಿಕಾರಿಗಳಾಗಿದ್ದರು. Abubakar was the first Caliph. Abubakar ಅನ್ನುವಂಥವ್ರು ಮೊದಲ ಪ್ರವಾದಿ ಖಲೀಫರಾಗಿದ್ದರು. ಇಲ್ಲಿ ನೋಡಿ, sects in Islam. As in other religion, ಕ್ರಿಶ್ಚಿಯಾನಿಟಿಯಲ್ಲಿ ಇದ್ದ ಹಾಗೆ ಇದರಲ್ಲೂ ಕೂಡ ಸೆಕ್ಟ್ ಅಂದರೆ ಪಂಗಡಗಳಿವೆ. ಈ ಪಂಗಡಗಳು ಯಾವುದು ನೋಡೋಣ. ಶಿಯಾ ಮತ್ತು ಸುನ್ನಿ. ಇಸ್ಲಾಮರಲ್ಲಿ ಎರಡು ಪಂಗಡಗಳಿವೆ, ಅವನ್ನು ಶಿಯಾ ಮತ್ತು ಸುನ್ನಿ ಅಂತ ಕರೀತಾರೆ. ಇನ್ನೊಂದು ವಿಷಯ ನೋಡಿ ಇಲ್ಲಿ, B C E refers to before common era. Whenever B C E is not mention, it should be consider as C E, common era. B C E ಅಂದರೆ before common era, common era start ಆಗಲಿಕ್ಕಿಂತ ಮುಂಚೆ, ಅಂದರೆ ಜೀಸಸ್ ಹುಟ್ಟೋದಕ್ಕಿಂತ ಮುಂಚೆ. ಸಿ ಇ ಅಂದರೆ ಕಾಮನ್ ಎರಾ, ಅಂದರೆ ಆಫ್ಟರ್ ಜೀಸಸ್ ಕ್ರೈಸ್ಟ್ ಅನ್ನುವಂಥ ಅರ್ಥ.
ಇವತ್ತಿನ ಪಾಠ ನಿಮಗೆ ಅರ್ಥ ಆಯಿತು ಅಂತ ತಿಳ್ಕೊಂಡಿದ್ದೀನಿ. ನಾನು ಯಾವ ಪಾಠ ಮಾಡಬೇಕು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching. Happy learning.